ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮ್ಗೊಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋತೆ. ನಾನು ಮೈಸೂರಿಗೆ ಹೋಗಿದ್ದೆ. ಅಷ್ಟೊತ್ತಿಗೆ ನನ್ನ ಗಂಡ ಹೇಳ್ರು, ನಿಂಗೊಂದು ಒಳ್ಳೆ ಪ್ಲೇಸ್ ತೋರಿಸ್ತೆ ನಾನಿಲ್ಲ ಅಂತ ಹೇಳಿ ಕರ್ಕೊಂಡು ಹೋತೆ ಅಂತ ಹೇಳ್ರು. ಈ ವಿಡಿಯೋ ಫುಲ್ ಲಾಸ್ಟ್ ತನಕ ಕಾಣಿ, ನಿಮ್ಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ಕತ್ತೆ. ಒಂದು ಒಳ್ಳೆ ಪ್ಲೇಸಿಗೆ ಹೋದ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಸಿಕ್ಕತ್ತೆ. ಈ ಸಲ ನಾವು ನಮ್ದೊಂದು ಪರಿಚಯದವ್ರದ್ದು ಆಟೋ ಎಂಗೇಜ್ ಮಾಡ್ಕೊಂಡು ಹೋಯ್ತು. ಇಲ್ಲಿ ಕಾಣಿ, ಇವಳಿಗೆ ಹಾಪದ್ರೊಳಗೆ ನಿದ್ರೆ ಬಪ್ಪು ಸ್ಟಾರ್ಟ್ ಆಯ್ತಲ್ಲ, ಗಾಡಿ ಹಂಗೆ ಒಳ್ಳೆ ಗಾಳಿ ಬೀಸ್ತಾ ಇತ್ತಲ್ಲ. ಹಾಗೆ ನಾವೆಲ್ಲಿ ಪ್ಲೇಸಿಗೆ ಬರ್ತೈತೆ ಅಂತೇಳಿ ನಿಮ್ಗೊಂದು ಗೆಸ್ ಆಯಿಪ್ಗೂ ಸಹ ಕೆಲವರೆಲ್ಲ ಆಲ್ರೆಡಿ ಹೋದವ್ರು ಇರ್ತಾರಲ್ಲ, ಅವ್ರಿಗೆ ಗೊತ್ತಾಗಿರುತ್ತೆ ಇದು ಯಾವ ಪ್ಲೇಸ್ ಅಂತ. ದೊಡ್ಡ ಟೈಯರ್ ತೋರ್ತಾ ಇತ್ತಲ್ಲ, ಇದು ಟೈಯರ್ ಎಂತ, ಟೈಯರ್ ಒಳಗೆ ಎಂತ ಇತ್ತು, ಎಲ್ಲಿ ಟೈಯರ್ ಇಟ್ಟಿರು ಅಂತೇಳಿ ಕಾಂಬಾಕ. ಇದೊಂದು ಬಿಲ್ಡಿಂಗ್, ಆ ಬಿಲ್ಡಿಂಗ್ಗೆ ಒಂದು ಟೈಯರ್ನ ಥರ ಒಂದು ಡಿಸೈನ್ ಥರ ಮಾಡಿ ಕ್ರಿಯೇಟ್ ಮಾಡಿರು. ಹಂಗಾರೆ ಆ ಟೈಯರ್ ಒಳಗೆ ಎಂತ ಇತ್ತು, ಆ ಟೈಯರ್ ಎಂತಕ್ಕೆ ಇಟ್ಟಿರ್ ಮೇಲೆ, ಅದ್ರ ಒಳಗೆ ಎಂತ ಇರ್ಬೋದು ಆ ಬಿಲ್ಡಿಂಗಲ್ಲಿ ಅಂತೇಳಿ ನಾನು ನಿಮಗೆ ತೋರಿಸ್ತೆ. ನಾನು ಈಗ ನಾವು ಹೋತೇ ಇತ್ತು, ನಾನು ಸ್ವಲ್ಪ ವೀಡಿಯೋ ಮಾಡ್ತೆ ಅಂತ ಹೇಳ್ದಕ್ಕೆ ಮಗುನ ಅವ್ರು ಕರ್ಕೊಂಡು ಹೋಗ್ತಾ ಇದ್ರು ಮುಂದೆ, ನನಗೂ ಸ್ವಲ್ಪ ಈಸಿ ಆಯ್ತಾ. ಕಾಣಿ ಇಲ್ಲಿ ಪಯಣ ಅಂತ ಬರ್ತೈತಿ, ಕೆಲವರಿಗೆಲ್ಲ ಅಂದಾಜಾಗಿರುತ್ತೆ ಅಂತ ಅಂತ ಹೇಳಿ. ಇದು ಪಯಣ ಅಂತ ಮ್ಯೂಸಿಯಂ. ಇದರೊಳಗೆ ಎಂಟ್ರಿ ಫೀಸ್ ನಿಮಗೆ seventy five rupees per head, ಅಂದರೆ ಇಬ್ಬರಿಗೆ ನೂರೈವತ್ತು ರೂಪಾಯಿ ಆಯ್ತು. ಇದರೊಳಗೆ ಎಂತ ಎಲ್ಲ ಇತ್ತು ಅಂತೇಳಿ ನಾನು ನಿಮಗೆ ಫುಲ್ ವೀಡಿಯೋ ಮಾಡ್ಕೊಂಡು ಬಂದಿದ್ದೆ, ನಿಮಗೆಲ್ಲ ವೀಡಿಯೋಸ್ ತೋರಿಸ್ದೆ, ನೀವು ಕಂಡು ಎಂಜಾಯ್ ಮಾಡಿ. ಇವಳಂತೂ ಫುಲ್ ಎಕ್ಸೈಟೆಡ್ ಆಗಿದ್ದಾಳೆ, ಖುಷಿ. ಹಾಂ ಕಾಣಿ ಇಲ್ಲಿ ಯಾವ ರೀತಿ ಎಲ್ಲ ಕಾರ್ಸ್ ಎಲ್ಲ ಐತೆ. ಇದು ಕಾರ್ ಮ್ಯೂಸಿಯಮ್. ನಿಮಗೆ ವಿಂಟೇಜ್ ಕಾರ್ಸ್ ಎಲ್ಲ ತೋರಿಸ್ತೆ ನಾನು ನಿಮ್ಗೆ. ಇದರಲ್ಲಿ ಬುಲಕ್ ಕಾರ್ಸ್ ಎಲ್ಲ ಇತ್ತು ಕಾಣಿ. ಮೊದಲಿನ ಕಾಲದಲ್ಲಿ ಯಾವ ರೀತಿ ಎಲ್ಲ ಇದ್ದಿತ್ತು, ನೆಕ್ಸ್ಟ್ ಯಾವ ಲೆವೆಲಿಗೆ ಬಂತು ಅಂತೇಳಿ ಈ ಫುಲ್ ವೀಡಿಯೋಸಲ್ಲಿ ನಿಮ್ಗೆ ತೋರಿಸ್ತಾ ಇರ್ಬೋದು. ಮೊದಲೆಲ್ಲ ಹಳೆಯ ಕಾಲದಲ್ಲೆಲ್ಲ ಈ ಥರದ್ದೆಲ್ಲ ಬುಲಕ್ ಕಾರ್ಸಲ್ಲೆಲ್ಲ ಹೋಗ್ತಾ ಇದ್ದೀರ. ಈಗ ನಮಗಿದು ಕಾಂಬಕ್ಕೂ ಸಿಕ್ಕುದಿಲ್ಲ, ಇಂಥ ಮ್ಯೂಸಿಯಮಲ್ಲಿ ಮಾತ್ರ ನಮ್ಗೆ ಕಾಂಬು ಸಿಕ್ಕತ್ತೆ. ಕಾಂಬಕ್ಕೆ ಖುಷಿ ಆಯ್ತು ನಮ್ಗೆ. ನಾವು ಕಾಣಲಿಲ್ಲದಂಥ ವಸ್ತುಗಳನ್ನು ನಮಗೆ ಈಗ ಯಾರೋ ತೋರಿಸ್ತಾರೆ ಅಂತ ಹೇಳಿದ್ರೆ ನಮ್ಗೆ ಕಾಂಬಕ್ಕೆ ಇಷ್ಟ ಆಯ್ತು, ಖುಷಿ ಆಯ್ತು. ಕಾಣಿ ಯಾವ ರೀತಿ ಎಲ್ಲ ಮೇಂಟೈನ್ ಮಾಡಿ ಇಟ್ಟಿರಂತ ಹೇಳಿ ಒಂದೊಂದು ಕಾರ್ನ ಅದು ಕಲರೆಲ್ಲ ಎಷ್ಟು ಚಂದ ಮಾಡಿ ಮೇಂಟೈನ್ ಮಾಡಿರಿ, ಎಷ್ಟು ಕ್ಲೀನ್ ಇತ್ತಲ್ಲ ಅಂತೇಳಿ ನೀವು ಕಂಡ್ರುಗಳೇ ಗೊತ್ತಾಯ್ತು. ಎಷ್ಟು ಶೈನ್ ಆಗ್ತಾ ಇತ್ತು ಒಂದೊಂದು ಕಾರ್ ಸಹ. ನನಗೆ ಕಂಡು ಭಾರಿ ಖುಷಿ ಆಯಿತು. ವಿಂಟೇಜ್ ಕಾರ್ಸ್ ಎಲ್ಲ ಕಲರ್ ಕಾಂಬಿನೇಷನ್ ಎಲ್ಲ ಎಷ್ಟು ಚಂದ ಮಾಡಿ ಹಚ್ಚಿರಲ್ಲ. ಇದು ಮೊದಲಿನ ರಾಣಿಯರೆಲ್ಲ ಹೋಗ್ತಿದ್ರಲ್ಲ ಆ ಥರದ್ದಂತ ಹೇಳಿ ನಂಗೆ ಅಂದ್ಕಂಡೆ, ಮೋಸ್ಟ್ಲಿ ಇರ್ಬೋದು. ಹಾಗೆ ನಾನು ನಿಮ್ಗೆ ಒಂದೊಂದೇ ಕಾರ್ಸ್ ತೋರಿಸ್ತೆ ಹೋತೆ. ಫಸ್ಟ್ ಈಗ ನಾನು ಬೈಕ್ ತೋರಿಸ್ತೆ ಕಣಿ, ಯಾವ ಥರ ಎಲ್ಲ ಬೈಕ್ ಇತ್ತು. ಬೈಕ್ ಅಂತ ಹೇಳಿದ್ರೆ ಕೆಲವರಿಗೆಲ್ಲ ಇಂಟ್ರೆಸ್ಟ್ ಇರ್ತಿಲ್ಲ ಬೈಕ್ ಕಾರ್ ಬಗ್ಗೆ ಎಲ್ಲ, ಅಂಥವ್ರು ಸಹ ಇಲ್ಲಿ ಬಂದರೆ ಕಾಂಬೋ ಅಂಥದ್ದಿರುತ್ತೆ. ಇದೆಲ್ಲ ಫೋಟೋ ಶೂಟ್ ಎಲ್ಲ ಮಾಡೋಕ್ಕೆಲ್ಲ ಲಾಯ್ಕ್ ಆಗ್ತಲ್ಲ. ಕೆಲವರೆಲ್ಲ ಫೋಟೋ ಶೂಟ್ ಮಾಡೋಕೆ ಇಂಥ ಬೈಕ್ ಇಂಥ ಕಾರ್ನೆಲ್ಲ ಚೂಸ್ ಮಾಡ್ತಾರೆ. ಅದು ಸಹ ಎಷ್ಟು ಚಂದ ಮಾಡಿ ಕಲೆಕ್ಷನ್ ಮಾಡಿ ಇಟ್ಟಿರು.
ಇಂಥ ಪ್ಲೇಸಿಗೆಲ್ಲ ಬಂದಲ್ಲಿ ಸೆವೆಂಟಿ ಫೈವ್ ರುಪೀಸ್ ಎಲ್ಲ ನಮಗೆ ವರ್ತ್ ಅಂತ ಅನಿಸುತ್ತೆ. ಎಂತಕ್ಕಂದರೆ ಬೇರೆ ಕಡೆಗೆಲ್ಲ ಹೋಗಿ ಇನ್ನೂರು ಮುನ್ನೂರು ರೂಪಾಯಿ ಎಲ್ಲ ನಾವು ಪೇ ಮಾಡತ್ತು ಎಂಥ ಎಂಟರ್ಟೈನ್ಮೆಂಟ್ ಇರೋದಿಲ್ಲ, ಒಟ್ರಾಶಿ ಯೂಸ್ ಯೂಸ್ ಇಲ್ಲದೆಲ್ಲ ನಾವು ಕಂಡ್ಕೊಳತ್ತವ ಬಂದಿರುತ್ತೆ. ಅದ್ರ ಬದಲು ಇಂಥದ್ದು ಒಳ್ಳೆ ಪ್ಲೇಸಿಗೆ ಬಂದರೆ ಅದು ವರ್ತ್. ನಮಗೆ ಹಳೆ ಕಾಲದವರು ಯಾವುದೆಲ್ಲ ಥರ ಯೂಸ್ ಮಾಡಿರೋ ಐಟಮ್ಸ್ನ ಅಥವಾ ಕಾರ್ನ ಯಾವ ಕಾರ್ ಯೂಸ್ ಮಾಡಿರು, ನೆಕ್ಸ್ಟ್ ಜನ್ರೇಷನ್ ಹೆಂಗೆ ಚೇಂಜ್ ಆಯಿತು, ಎಲ್ಲ ಡೀಟೇಲ್ಸ್ ನಮಗಿದು ಒಂದು ರೌಂಡ್ ಹೋಗಿ ಬಂದರೂ ಕೂಡ ಸಿಕ್ಕತ್ತೆ ನಮಗೆ. ಕಾಣೆ Ambassadors car nineteen fifty two ಅಲ್ಲಿ, ನೈನ್ಟೀನ್ ಫಿಫ್ಟಿ ಫೈಯಲ್ಲಿ ಯಾವುದಿತ್ತು ಎಲ್ಲ ಹಾಕಿರಿ. ಎಷ್ಟು ಸ್ಪೀಡ್, ಮ್ಯಾನ್ಯುವಲ್ ಎಷ್ಟಿತ್ತು, ಎರಡು ಸ್ಪೀಡ್, ತ್ರೀ ಸ್ಪೀಡ್ ಮ್ಯಾನ್ಯುವಲ್, ಆ ಥರ ಎಲ್ಲ ನಿಮಗೆಲ್ಲ ಡೀಟೇಲ್ಸ್ ಸಹ ಒಂದು ಬೋರ್ಡಲ್ಲಿ ಹಾಕಿರ್ತಾರೆ. ಒಂದೊಂದು ಕಾರ್ ಬಗ್ಗೆನೂ ಫುಲ್ ಡೀಟೇಲ್ಸ್ ಹಾಕಿರ್ತಾರೆ. ಮತ್ತು ಅದು ಯಾರು ಕಲೆಕ್ಷನ್ ಆಗಿರುತ್ತೆ, ಯಾರು ಪ್ರೆಸೆಂಟ್ ಮಾಡಿರ್ತಾರೆ, ಅದು ಸಹ ಆ ಬೋರ್ಡಲ್ಲಿ ಬರ್ದಿರ್ತಾರೆ. ಕಲರೆಲ್ಲ ಎಷ್ಟು ಚಂದ ಇತ್ತಲ್ಲ, ನಾವು ನೇಲ್ ಪಾಲಿಶಲ್ಲಿ ಮಾತ್ರ ಇಂಥ ಕಲರ್ ಕಾಣ್ತಾ ಇದ್ದು, ಆದ್ರೆ ಇಲ್ಲಿ ಕಾರಿಗೂ ಎಷ್ಟು ಚಂದ ಮಾಡಿ ನೇಲ್ ಪಾಲಿಶ್ ಥರನೇ ಪೇಂಟಿಂಗ್ ಮಾಡಿ ಇಟ್ಟಿರ್. ಕಾಂಬತ್ತಿಗೆ ಅನ್ಸುತ್ತೆ ನಮ್ಮ ಹತ್ರನೂ ಇದೇ ರೀತಿ ಕಾರೆಲ್ಲ ಇದ್ರೆ ಎಷ್ಟು ಚಂದ ಆತ್ತಲ್ಲ ಅಂತೇಳಿ. ಓಲ್ಡ್ ಆದರೂ ಒಂಥರ ಗೋಲ್ಡ್ ಥರನೇ ಬಿಡಿ. ಕಾಣಿ ಇಲ್ಲಿ ಕೊಟ್ಟಿರ್ ಕಾಣಿ, ಎಷ್ಟು ಸ್ಪೀಡ್, ಮ್ಯಾನ್ಯುವಲ್ ಎಷ್ಟಿತ್ತು, ಎಷ್ಟು ಮೈಲೇಜ್ ಕೊಡುತ್ತೆ, ಎಲ್ಲ ಡೀಟೇಲ್ಸ್ ಬರ್ದಿರ್ತಾರೆ. ಇಲ್ಲಿ ಒಂದ್ಸಲ ಬಂದ್ರಂತೂ ಕಣ್ಣಿಗಂತೂ ಗ್ಯಾರಂಟಿ ನಿಮ್ಗೆ ಹಬ್ಬವೇ ಸಿಕ್ಕತ್ತೆ. ಕಾರೆಲ್ಲ ಎಷ್ಟು ಚಂದ ಪಳ ಪಳ ಹೊಳಿತಾ ಇತ್ತು, ಕಾಂಬಕ್ಕೆ ಎಷ್ಟು ಖುಷಿ ಆಗ್ತಾಯಿತ್ತಲ್ಲ. ನನಗೂ ನನ್ನ ಮಗಳಿಗೂ ನನ್ನ ಗಂಡನಿಗಂತೂ ಇದು ತುಂಬ ವರ್ತ್ ಈ ಮ್ಯೂಸಿಯಂನ ವಿಸಿಟ್ ಮಾಡೋದು. ಮೈಸೂರು ಬಂದವರು ಕಂಪಲ್ಸರಿ ಮ್ಯೂಸಿಯಂನ ವಿಸಿಟ್ ಮಾಡಲೇಬೇಕಂತ ಹೇಳಿ ಅಂದ್ಕಂತೆ ನಾನು. ಇದು ಡೌನ್ ಹಪತಿ ಸಿಕ್ಕತ್ತೆ ಪ್ಯಾರಾಚೂಟ್ ಥರ. ಮತ್ತು ಇಲ್ಲಿ ಬೇರೆ ಬೇರೆ ಕಾರ್ ಇತ್ತು. ಹಾಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಗೂಡ್ಸ್, ದವಸ ಧಾನ್ಯ ಎಲ್ಲ ಒಂದು ಕಡೆಯಿಂದ ಇನ್ನೊಂದು ಕಡೆ ತಗೊಂಡೋಗ್ಬೇಕು ಈ ಥರದ್ದೆಲ್ಲ ಗಾಡಿ ಆ ಟೈಮಲ್ಲಿ ಯೂಸ್ ಮಾಡ್ತಾ ಇದ್ರು. ಈ ಯುದ್ಧ ಅಂತ ಟೈಮಲ್ಲೆಲ್ಲ ಯೂಸ್ ಮಾಡ್ತಾ ಇದ್ರು. ನಾನು ನಿಮಗೆ ಒಂದು ಒಂದಾಗಿ ತೋರಿಸ್ತೆ ಹೋತೆ, ಎಂತಕ್ಕಂದ್ರೆ ಅಲ್ಲಿ ತುಂಬ ಕಾರ್ಗಳಿದ್ದು. ನಾನು ನಿಮಗೆ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದರೆ ಅಲ್ಲಿ ಟೈಮ್ ಸಾಕಾತಿಲ್ಲ. ಇದು ಜೀಪಲ್ಲಿ ಇದೆಲ್ಲ ನಾವು ಸ್ವಲ್ಪ ಸ್ವಲ್ಪ ಕೆಲವುದಲ್ಲಿ ಈಗ ಜೀಪೆಲ್ಲ ಕಂಡಿತ್ತು. ಆದ್ರೆ ಇದು ಓಲ್ಡ್ ನೈನ್ಟೀನ್ ಫಿಫ್ಟಿ ತ್ರೀದು ಜೀಪು, ಇದೆಲ್ಲ ನಾವು ಕಾಣಲೇ ಇಲ್ಲ ಬಿಡಿ. ಈ ಥರ ಮ್ಯೂಸಿಯಂ ಮಾಡಿ ಇಟ್ಟಿದ್ದಕ್ಕೆ ನಮ್ಗೆ ಕಾಂಬಕ್ಕೊಂದು ಸಿಕ್ಕದ ನಮ್ಮ ಪುಣ್ಯ. ಹಾಗೆ ನೆಕ್ಸ್ಟ್ ನೆಕ್ಸ್ಟ್ ನಮಗೆ ಸ್ವಲ್ಪ ಒಂದು ಟು ತೌಸಂಡ್ ನಂತರದ್ದೆಲ್ಲ ಸಿಕ್ಕತ್ತೆ. ಇದೆಲ್ಲ ನಾವೆಲ್ಲ ಸಣ್ಣದಿಪ್ಪತ್ತಿಗೆಲ್ಲ ಕಂಡಿತ್ತು ಈ ಲಾರಿಗಳೆಲ್ಲ ನಾವು. ಆದರೆ ಈಗ ಈಗೀಗ ಇಲ್ಲ ಈ ಲಾರಿಗಳು, ಎಲ್ಲೋ ಒಂದೇನೋ ಅಪರೂಪಕ್ಕೇನೋ ಸಿಕ್ಕುತ್ತು. ದೊಡ್ಡ ಮಂಡಿ ಲಾರಿ ಅಂತ ಹೇಳಿ ಕರಿತಿದ್ದು ನಾವು ಆವಾಗಲೇ ಶಾಲೆಗೆಲ್ಲ ಹೊಪ್ಪತ್ತಿಗೆಲ್ಲ ಎದುರು ಸಿಗ್ತಾ ಇತ್ತು. ಇದು ಕಾಣಿ ವಿಷ್ಣುವರ್ಧನ್ ಅವ್ರ ಕಲೆಕ್ಷನ್ ಅಂತ ಅವ್ರು ಪ್ರೆಸೆಂಟ್ ಮಾಡೋದು ನೈನ್ಟೀನ್ ಏಯ್ಟಿ ತ್ರೀದು ಮಾಡೆಲ್ ಅವ್ರು ಪ್ರೆಸೆಂಟ್ ಮಾಡೋದು, ಹಾಕಿರೋದು ಬೋರ್ಡೆಲ್ಲ ಅವ್ರ ಫೋಟೋ ಅಂದರೆ ಒಂದು ಸ್ಟ್ಯಾಚು ಸಹ ಇಟ್ಟಿರಲ್ಲ ಅವ್ರದ್ದು. ಹಾಗೆ ಬೇರೆ ಬೇರೆ ನೆಕ್ಸ್ಟ್ ಇದು ಕ್ಯಾಬ್ ಎಲ್ಲ ಇತ್ತಲ್ಲ, ಟ್ಯಾಕ್ಸಿ ನೈನ್ಟೀನ್ ನೈಂಟಿ ಫೋರ್ ಇದು ಚಂದ ಇತ್ತು, ರೆಡ್ ಕಲರ್ ಕಾರ್ ಒಳ್ಳೇದಿತ್ತಿದು, ಕಾಂಬ ಖುಷಿ ಆಯ್ತು. ಆದರೂ ಸ್ವಲ್ಪ ಇದು ಇತ್ತೀಚಿದ ಮಾಡೆಲ್ಗಳೆಲ್ಲ ಇದೆಲ್ಲ ನಾವು ಕೆಲವೊಂದು ಸ್ವಲ್ಪ ಸಣ್ಣದಿಪ್ಪತ್ತಿಗೆಲ್ಲ ಒಂದು ಕೆಲವುದೆಲ್ಲ ಮಾಡೆಲ್ಸ್ ಎಲ್ಲ ಕಂಡಿದ್ದೆವು ನಾವು. ಹಾಗೆ ಇಲ್ಲಿ ತುಂಬ ಕಾರ್ಗಳೆಲ್ಲ ಇದ್ದು.
ಕಾಂಬಕ್ಕೆ ಖುಷಿ ಆಯ್ತು. ಎಷ್ಟು ಉದ್ದ ಇತ್ತು ಕಾಣಿ ಇದು ಕಾರ್, ತುಂಬ ಉದ್ದ ಇತ್ತು. ಮತ್ತು ಇದು ಎಂತ ಅಂತ ಹೇಳಿದ್ರೆ ಲೆಫ್ಟ್ ಸೈಡಲ್ಲಿ ಇತ್ತು ಅದ್ರ ಸ್ಟೇರಿಂಗ್, ರೈಟ್ ಸೈಡಲ್ಲಿ ಇಲ್ಲ. ಅದೇ ಇದೊಂದು ಕಾರ್ ನಾನು ಕಂಡೆ, ನೈನ್ಟೀನ್ ಏಯ್ಟಿ ನೈನ್ ಇದ್ದಿದ್ದು. ಲೈಕ್ ಇತ್ತಲ್ಲ ಫಾರಿನಲ್ಲೆಲ್ಲ ಹಾಗೆಲ್ಲ ಲೆಫ್ಟ್ ಸೈಡಲ್ಲೆಲ್ಲ ಸ್ಟೇರಿಂಗ್ ಇಪ್ಪುದು. ಇಲ್ಲೂ ಇದು ಮೆಟಡಾರ್ ಅಂತ ಹೇಳ್ತಿದ್ದಲ್ಲ ನಾವು ಸಣ್ಣ ದಿಪಾತಿಗೆ, ಅದಕ್ಕೆ ಎಷ್ಟು ಚಂದ ಮಾಡಿ ನೇಚರ್ದೆಲ್ಲ ಪೇಂಟಿಂಗ್ ಮಾಡಿ ಇಟ್ಟಿರಲ್ಲ. ಈಗಿನವ್ರಿಗೆ ಗೊತ್ತಿಲ್ಲ, ಈಗಿನ ಮಕ್ಕಳಿಗೆ ಹೇಳಿದ್ರೆ ಮೆಟಡಾರ್ ಅಂತ ಹೇಳಿದ್ರೆ ಎಂತಂತ ಗೊತ್ತಿಲ್ಲ. ಇದು ಕ್ಯೂಟ್ ಇತ್ತು ಇದು ಕಾರ್ ಸಹ. ಮತ್ತು ಅದಾದ ನಂತರ ಒಂದು ಸಣ್ಣದೊಂದು, ನಾನು ಮೊನ್ನೆ ಮೊನ್ನೆ ಅಷ್ಟೇ ನಮ್ಮ ಮನೆ ಹತ್ರ ಒಂದು ಕಾರ್ ಕಂಡಿದ್ದೆ ಇದು ನಾನು, ಸಣ್ಣದೊಂದು ಕಾರು ಜೆ ಸಿ ಬಿ ಸಹ ಇಟ್ಟಿರು. ಅದರ ದೊಡ್ಡದಲ್ಲ ಇದು, ಸ್ವಲ್ಪ ಸಣ್ಣ ಇತ್ತು ಜೆ ಸಿ ಬಿ, ಅದು ಸಹ ಇಟ್ಟಿರು. ಇದು ಮ್ಯೂಸಿಯಮ್ದು ಅಡ್ರೆಸ್ ಕೊಟ್ಟಿರ್ಕಣಿ, ಶ್ರೀರಂಗಪಟ್ಟಣದಲ್ಲಿ ಎಲ್ಲಿ ಬರುತ್ತಂತೇಳಿ, ಬ್ರಹ್ಮಪುರ ಮಂಡ್ಯ ಡಿಸ್ಟ್ರಿಕ್ಟ್ ಬರುತ್ತದು. ಮತ್ತು ಅದು ಎಲ್ಲ ಅದರ ಡೀಟೇಲ್ಸ್ ಎಲ್ಲ ಕೊಟ್ಟಿರೋದ್ರಂಗೆ ಓದ್ಕೊಂಡಕ್ಕೆ. ಇದು ಕಣಿ ಪಂಜುರ್ಲಿದ್ದು ಎಲ್ಲ ಮುಖವಾಡಗಳೆಲ್ಲ ಇತ್ತು. ಅದು ಕಂಡ್ರು ಕೂಡ ನಮ್ಮದು ಕರಾವಳಿದು ನೆನಪಾತು ನಮಗೆ. ಅಂದರೆ ನಮಗೆಲ್ಲ ಗೊತ್ತಿರುತ್ತೆ ಪಂಜುರ್ಲಿ ದೈವಗಳ ಬಗ್ಗೆ ಎಲ್ಲ ಗೊತ್ತಿರುತ್ತಲ್ಲ, ಹಂಗಾಗಿ ಇಲ್ಲೆಲ್ಲ ಓಲ್ಡ್ ಓಲ್ಡ್ ಎಲ್ಲ ಮೊದಲಿನ ಕಾಲದವರು ಯೂಸ್ ಮಾಡ್ತಿರುವಂಥದ್ದು ವಸ್ತುಗಳನ್ನೆಲ್ಲ ಚಂದ ಮಾಡಿ ಮೇಂಟೈನ್ ಮಾಡಿ ಇಟ್ಟಿರು. ಗರಗಸ ಹಾಗೆ ಕೆಲವುದಕ್ಕೆಲ್ಲ ಎಂತಂತ ನಮ್ಗೆ ಅಂದಾಜಾತಿಲ್ಲ ಇದು ಇಂಥ ಎಂತೆಂಥ ವಸ್ತು ಅಂತ ಹೇಳಿ, ಆದರೂ ಚಂದ ಇತ್ತು. ಅದು ನಿಮಗೆ ಹತ್ರದಿಂದ ಹೋದ್ರೆ ಗೊತ್ತಾಯ್ತು. ಕಡಾಯಿ ಥರ ಎಲ್ಲ ಇತ್ತು ಕಾಣಿ. ಇದು ಪ್ರಿಂಟಿಂಗ್ ಮೆಷಿನ್ ಅಂತ ಕಾಣಿಸುತ್ತೆ, ಪ್ರಿಂಟಿಂಗ್ ಪ್ರೆಸ್ ಅದು. ಚಂದ ಎಲ್ಲ ಐಟಮ್ಸ್ ಗ್ರಾಮ್ ಫೋನ್ ಥರ ತೋರ್ತಾ ಇತ್ತು. ಅಲ್ಲಿ ಬರ್ದಿರ ಎಂತ ಅಂತ ಹೇಳಿ. ತುಂಬ ಕಾಂಬಕ್ಕಿತ್ತಲ್ಲ, ಹಾಗಾಗಿ ನನಗೆ ಎಲ್ಲದನ್ನೂ ನನಗೆ ಇದು ಮಾಡೋಕ್ಕಾಗಲಿಲ್ಲ. ಕಾಯಿನ್ಸ್ ಎಲ್ಲ ಹಳೆಯ ಕಾಲದ ನಾಣ್ಯಗಳು ಇದೆಲ್ಲ ಹತ್ತು ಪೈಸೆ ಐದು ಪೈಸೆ ಎಲ್ಲ ನಾವು ಸಣ್ಣ ಕಂಡಿತ್ತು ಆಗಳಿಕೆ. ಅದ್ರ ನಂತರ ಯಾವುದೆಲ್ಲ ಕಾಯಿನ್ಸ್ ಬಂತು, ಯಾವುದೆಲ್ಲ ನೋಟು, ಬೇರೆ ಬೇರೆ ದೇಶದ್ದೆಲ್ಲ ಕರೆನ್ಸಿಗಳೆಲ್ಲ ಇತ್ತಿಲ್ಲ. ಎಲ್ಲ ಕಾಮಕ್ಕೆ ತುಂಬ ಖುಷಿ ಆಯ್ತು. ಎಲ್ಲ ಡೀಟೇಲಾಗಿ ಹಾಕಿರಲ್ಲ, ಫುಲ್ ಬರ್ದಿರು. ಪುರ್ಸೋತಂಗೆ ಹೋಗಿ ನೀವು ಕಣ್ಕ ಬನ್ನಿ. ನಾನಂತೂ ಫಾಸ್ಟ್ ಫಾಸ್ಟ್ ಹೋಗಿ ಬಂತು. ಅಂದರೆ ನಮಗೆ ಬೇರೆ ಎಲ್ಲ ಪ್ಲೇಸ್ ಎಲ್ಲ ಸುತ್ತೋಕಿದ್ದಿತ್ತ, ಹಾಗೆ ನಮಗೆ ಜಾಸ್ತಿ ಟೈಮ್ ಕೊಡೋಕಾಗಿಲ್ಲ ಈ ಪ್ಲೇಸಿಗೆ. ನಾನು ಹೋದ್ದು ಜಸ್ಟ್ ಟೂ ಡೇಸಿಗೆ ನಾನು ಮೈಸೂರು ಹೋದ, ಹಾಗೆ ನಂಗೆ ಮಸ್ತ್ ಪ್ಲೇಸಿಗೆಲ್ಲ ಹೋಗ್ಬೇಕಿದ್ದಿತ್ತಲ್ಲ. ಇಲ್ಲಿ ಕಣಿ ಖಡ್ಗಗಳೆಲ್ಲ ಪಿಸ್ತೂಲ್ಗಳೆಲ್ಲ ಇತ್ತಿಲ್ಲ ಓಲ್ಡ್ ಕಲೆಕ್ಷನ್ದು. ಇದು ವ್ಯಾಯಾಮ ಶಾಲೆಯಲ್ಲೆಲ್ಲ ಯೂಸ್ ಮಾಡುವಂಥದ್ದು ಖಡ್ಗಗಳೆಲ್ಲ ಬರ್ದಿರು, ವ್ಯಾಯಾಮ ಶಾಲೆಯಲ್ಲಿ ಯೂಸ್ ಮಾಡುವಂಥದ್ದು ಅಂತ ಹೇಳಿ. ಎಷ್ಟು ಕ್ಯೂಟ್ ಕ್ಯೂಟ್ ಇತ್ತಲ್ಲ, ಕಾಂಬ ಖುಷಿ ಆಯ್ತು. ಇದು ಕಣಿ ಕೊಲಂಬಿಯನ್ ಪ್ರೆಸ್ ಅಂತೇಳಿ ಬರ್ದಿರು. ಹೆಂಗೆ ಮೇಂಟೈನ್ ಮಾಡ್ತಿದ್ದೀರ ಅದನ್ನ. ಕಡೆಗೆಲ್ಲ ಡಬಲ್ ಡೆಕ್ ಬಸ್ ಇತ್ತು. ಈಗ ಎಲ್ಲ ಎಲ್ಲ ಬದಿಯಲ್ಲಿ ಸ್ಟಾಪ್ ಆಯ್ತು ಡಬಲ್ ಡೆಕ್. ಬಾಂಬೆಯಲ್ಲಿತ್ತು, ಬಾಂಬೆಯಲ್ಲಿ ಸಹ ಸ್ಟಾಪ್ ಆಯ್ತು ಅಂತ ಹೇಳ್ದಾಗಿತ್ತಪ್ಪ. ಇವಳಿಗೆ ಸಾಕಾಯ್ತಂತ ಹೋಗಿ ಬಂದು ನಾವು ಎತ್ಕೊಂಡು ತಿರ್ಗದ್ದವಳನ್ನ ಇವಳಿಗೆ ಒಂದು ನಡೆದು ನಡೆದು ಸಾಕಾಯ್ತು, ಇಲ್ಲೊಂದು ಚೂರು ರೆಸ್ಟ್ ಮಾಡ್ತೆ ಅಂತೇಳಿ ಕೂತ್ಕೊಂಡಾಳ. ಕಡೆ ಕೂತ್ಕೊಂಡೆ ಅಂತಕ್ಕೆ ಫೋಟೋ ತೆಗೋಕೆ. ಕಡೆ ಕೊಳಿ ಅಲ್ಲೊಂದು ನಾಲ್ಕೈದು ಫೋಟೋ ತೆಗೀತವಳಿದು. ನೆಕ್ಸ್ಟ್ ನಾವು ಬೇರೆ ಪ್ಲೇಸಿಗೆ ಹೋಯಿತು. ಆ ವಿಡಿಯೋನ ಸಹ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತಾ ಇದ್ದೆ. ನೀವು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಣ್ತಾ ಇರಿ ಆಯಿತಾ ನಮ್ಮ ಚಾನಲ್.